ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Divyashree Das. So Bigg Boss ಮನೆಯಲ್ಲಿ ಒಂದ್ ರೀತಿ ಟಾಸ್ಕ್ ಜೊತೆಗೆ ಗೇಮ್ಗಳ ಜೊತೆಗೇನೆ ಕ್ಲಾಶಸ್ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಸೀಕ್ರೆಟ್ ರೂಮಲ್ಲಿ ಧ್ರುವಂತ್ ಹಾಗೆ ರಕ್ಷಿತಾ ಅವ್ರ ಕನ್ವರ್ಸೇಷನ್ ಒಂದ್ ರೀತಿ ಇರಿಟೇಟ್ ಆಗ್ತಾ ಇತ್ತು. ಆದ್ರೆ ಇವಾಗ ಅದು ನೋಡಿದ್ರೆ ಯಾರ್ದು ರೈಟ್ ಯಾರ್ದು ರಾಂಗ್ ಅನ್ನುವಂಥ ಒಂದು ಪರ್ಸೆಪ್ಷನ್ ನಮ್ಮಲ್ಲಿ ಮೂಡ್ತಾ ಇದೆ. ಸೊ ಇದ್ರ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಸೊ ನೆನೆಯ ಎಪಿಸೋಡ್ನ ಹೈಲೈಟ್ಸ್ನ ಕುರಿತಂತೆ ಮಾತನಾಡೋದಕ್ಕೆ ಸ್ಟುಡಿಯೋದಲ್ಲಿ ಗೆಸ್ಟ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡಿಬಿಡೋಣ. Hello ರಘುವೀರ್, welcome to the show.
ನಮಸ್ತೆ madam.
Hello Ram sir, welcome to the show.
ನಮಸ್ತೆ.
Yes Ram sir, ನಿಮ್ಮಿಂದನೇ ಸ್ಟಾರ್ಟ್ ಮಾಡ್ತಾ ಹೋಗೋದಾದ್ರೆ ಆಕ್ಚುಲಿ ಸೀಕ್ರೆಟ್ ರೂಮೇ ಈಗ ಸಖತ್ ವೈರಲ್ ಆಗ್ತಾ ಇದೆ.
ಖಂಡಿತ
ಯಾಕೆ ಅಂತ ಹೇಳಿದ್ರೆ, ಅಂದ್ರೆ ಮೊನ್ನೆ ಎಲ್ಲ ನೋಡ್ತಾ ಹೋದ್ರೆ ಏನೋ ಸಿಕ್ಕಾಪಟ್ಟೆ ಕ್ಲಾಶಸ್ ಅವರಿಬ್ರು ಮಧ್ಯೆ ಅನ್ನೋ ಥರ ಆಗ್ತಿತ್ತು. ಆದರೆ ನಿನ್ನೆ ಎಪಿಸೋಡ್ ನೋಡ್ತಾ ಹೋದ್ರೆ ಆ ಒಂದು ಕನ್ವರ್ಸೇಷನ್ನೇ ತುಂಬ ಕ್ಯೂಟ್ ಆಗಿ ಕನ್ವೆ ಆಗ್ತಾ ಇದೆ.
ಹೌದು, ನಿಜ ನಿಜ.
ಸೊ ಏನು ಹೇಳ್ತೀರಾ?
ಇಲ್ಲ ನೋಡಿ, ಅವ್ರಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿರೋದು ಎಲ್ಲೋ ಒಂದು ಕಡೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಯಾಕೆಂದರೆ ಅವ್ರಿಗೂ ಮುಂಚೆ ಇವ್ರಿಗೂ ಆಗ್ ಬಾಗ್ ಬರ್ತಿರ್ಲಿಲ್ಲ.
ಹೌದು,
ಎಲ್ಲ ನನ್ನ ತಂಗಿ ತಂಗಿ ಅಂತ ಅವ್ರು ಅಕ್ಸೆಪ್ಟ್ ಮಾಡಿದ್ರು, ಇವರು ಅಣ್ಣ ಅನ್ನೋ ರೀತಿ ಇದ್ದರು. ಆಮೇಲೆ ಇವರು ಕೆಲವೊಂದೆಲ್ಲ ರಕ್ಷಿತ್ ಅವ್ರು ಮಾಡೋದು ಕೆಲವೊಂದೆಲ್ಲ ಚೇಷ್ಟೆಗಳನ್ನ ಅವ್ರಿಗೆ ಇಷ್ಟ ಆಗ್ತಾ ಬರ್ತಾ ಇರಲಿಲ್ಲ. ಅವ್ರಿಗೆ ಡಿಸಪಾಯಿಂಟ್ ಆದಮೇಲೆ ಅವರ ಮಾತಾಡೋದೆಲ್ಲ ಬಿಟ್ಬಿಟ್ಟಿದ್ರು. ಅವ್ರಿಗೆ ಬರ್ತಾ ಬರ್ತಾ ಅವ್ರು ನೋಡಿದ್ರೆ ಒಂಥರ ಇರಿಟೇಟ್ ಆಗೋದು.
ಹೌದು,
ಯಾರೋ ರಕ್ಷಿತ್ ಅವ್ರಿಗೆ, ರಕ್ಷಿತಾ ನೋಡಿದ್ರೆ ಧ್ರುವಂತ್ ಅವ್ರಿಗೆ ಇರಿಟೇಟ್ ಆಗಿ ತುಂಬ ಆಗ್ತಿತ್ತು.
ಧ್ರುವಂತ್ ಹ್ಮ್
ಸೊ ಇವರೇ ಇವ್ರೇನು ಮಾಡಿದ್ರು, ಈಗ ಲಾಸ್ಟ್ ವೀಕ್ ಇಬ್ಬರನ್ನ ಎಲಿಮಿನೇಷನ್ ಥರ ಮಾಡಿ ಮನೆಯವರು ಮನೆಯವ್ರಿಗೆ ಎಲಿಮಿನೇಷನ್ ಆಗಿದೆ ಅಂತ, ಅದು ಹೊರಗಡೆ ಹೋಗಿದ್ದಾರೆ ಅಂತ ಅವ್ರ ಕಡೆ. ಇವರು ಸೀಕ್ರೆಟ್ ರೂಮಲ್ಲಿ ಇಟ್ಟಾಗ ಏನಾಗುತ್ತೆ, ಇವ್ರದ್ದು ಫನ್ ಆಗಿತ್ತು. ಇವ್ರು ಹೇಳೋದು ಅವ್ರು ಕೇಳೋದಿಲ್ಲ, ಅವ್ರು ಹೇಳೋದು ಇವರು ಕೇಳೋದಿಲ್ಲ.
ಕೇಳೋದಿಲ್ಲ,
ಇವ್ರ ಬಾಡಿ ಲ್ಯಾಂಗ್ವೇಜ್ ಈ ರೀತಿ ಮಾಡ್ಕೊಂಡೆಲ್ಲ ಧ್ರುವಂತವರು ಆ ಥರ ಇಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಅದು ಒಂಥರ ಬರ್ತಾಯಿದೆ.
ಇಮಿಟೇಟ್ ಮಾಡೋದು. ಹ್ಮ್
ಇನ್ನೊಂದು ಏನಂತಂದರೆ ಮನೆಯವ್ರಿಗಿಂತ ಇವ್ರದ್ದೇ ಜಾಸ್ತಿ ಫೋಕಸ್ ಆಗ್ತಿದೆ ಕ್ಯಾಮ್ರಾ.
ಹ್ಮ್ ಹೌದು
ನೀವು ನೋಡಿರ್ಬೋದು, ಮನೆಯವ್ರದ್ದೆಲ್ಲ ಅಷ್ಟು ಕಮ್ಯುನಿಕೇಷನ್ ಇಲ್ಲ ಅಲ್ಲಿ, ಯಾರ್ದು ಮಾತುಕತೆ ಅಷ್ಟೊಂದು ನಡೀತಿಲ್ಲ. ಬಟ್ ಇವರಿಬ್ಬರದೆಲ್ಲ ಫನ್ನಾಗಿ ಮಾತುಕತೆ ಆಗಿರ್ಬೋದು, ಇವ್ರನ್ನ ಅವರು ರೇಗಿಸೋದಾಗಿರ್ಬೋದು, ಮತ್ತು ಅವ್ರು ಹೇಳಿದ ಅವ್ರು ಹೇಳೋದನ್ನು ಇವ್ರು ಕೇಳೋದಿಲ್ಲ. ಅಲ್ಲಿ ಬಿಗ್ ಬಿಗ್ ಬಾಸ್ ಏನು ಹೇಳ್ತಾರೆ, ಇಬ್ಬರು ಒಂದು ಏನೇ ತೊಗೊಂಡ್ರು ಒಂದೇ ಸ್ಟ್ಯಾಂಡ್ ಆಗಿರಬೇಕು, ಏನೇ ಅಭಿಪ್ರಾಯ ಒಂದೇ ಒಂದೇ ಆಗಿರಬೇಕು ಅಂತ ಹೇಳ್ತಾರೆ.
ಹೌದು
ಕೆಲವೊಂದೆಲ್ಲ ಅವ್ರಿಗೆ ಯಾರನ್ನ ನೀವು ಗೇಮ್ ಕಳಿಸ್ಬೇಕು, ಅವ್ರ ನಾಮಿನಿ ಯಾರು ಮಾಡ್ತಾರೆ, ಅವ್ರು ಯಾರನ್ನ ಉಳಿಸ್ತಾರೆ ಅನ್ನೋದನ್ನೆಲ್ಲ ಬಿಗ್ ಬಾಸ್ ಹೇಳ್ತಾರೆ. ಅದನ್ನು ಕೂಡ ಅವ್ರೇನು ಮಾಡ್ತಾರೆ, ಬಿಗ್ ಬಾಸ್ ಅವ್ರಿಗೆ ಚಿಕ್ಕದಾಗಿ ಒಂದು ಟಾಸ್ಕು ಕೂಡ ಕೊಡ್ತಾರೆ. ನಿಮಗೆ ಈ ಸತಿ ಯಾರು ನಾಮಿನೇಟ್ ಆಗ್ತಾರೆ, ಈ ಸತಿ ಮನೆಯವ್ರನ್ನ ಯಾರನ್ನ ಉಳಿಸ್ಕೋತಾರೆ, ಹೊರಗಡೆ ಕಳಿಸ್ತಾರೆ ಅಂತ ಅಂದಾಗ ಇವರಿಬ್ಬರು ಒಂದೇ ಹೆಸರು ತೊಗೊಳ್ಬೇಕು. ಅದರಲ್ಲಿ ಒಂದು ಅಶ್ವಿನಿ ಅವ್ರು ತೊಗೊಳ್ತಾರೆ, ಅಶ್ವಿನಿ ಅವ್ರ ಹೆಸರು ತೊಗೊಂಡಾಗ ಎಸ್ ಅಂತ ಆಗುತ್ತದು. ಇನ್ನೊಬ್ಬರ ಹೆಸರು ಅವ್ರು ಅವ್ರೇನು ಮಾಡ್ತಾರೆ, ಸ್ಪಂದನ ಅಂತ ಹೇಳಿರ್ತಾರೆ. ಸ್ಪಂದನ ತೊಗೊಳ್ಳೋಣ ಅಂತ ಯಾರೋ ರಕ್ಷಿತ್ ಅವ್ರು ಹೇಳಿರ್ತಾರೆ. ಇಲ್ಲ, ಸ್ಪಂದನ ತೊಗೊಳ್ಳೋದು ಬೇಡ, ರಜತ್ ಅವ್ರು ತೊಗೊತಾರೆ ಪಕ್ಕ, ಯಾಕೆಂದರೆ ರಾಶಿಕಾ ರಜತ್ ಅವ್ರಿಗೆ ಆಗ್ಬರೋದಿಲ್ಲ. ಸೊ ಹಾಗಾಗಿ ಪಕ್ಕ ಅವರು ರಜತ್ ಅವ್ರ ಹೆಸರು ತಗೊಳ್ತಾರೆ ಅಂತಲೇ ಯಾರು ಧ್ರುವಂತ ಹೇಳ್ತಾರೆ. ಬಟ್ ಅಲ್ಲಿ ನೋಡಿದ್ರೆ ಅಶ್ವಿನಿ ಅವ್ರ ಹೆಸರು ತೊಗೊಂಡು ಉಳಿಸಿದ್ರು. ಮನೆಯಿಂದ ಹೊರಗಡೆ ಕಳಿಸೋದೇನಾಗಿರುತ್ತೆ, ಅದು ಸ್ಪಂದನ ಅವ್ರ ಹೆಸರು ತೊಗೊಂಡ್ಬಿಟ್ರು.
ಹೌದು.
ಸೊ ಅಲ್ಲೂ ಒಂದು ಇದಾಗುತ್ತೆ ಅವ್ರಿಗೆ, ನಾನು ಹೇಳೋದು ನೀವು ಮಾಡೋದೆಲ್ಲ ಈ ಥರದ್ದೆಲ್ಲ ಆ್ಯಕ್ಷನ್ ಎಲ್ಲ ಮಾಡಿಕೊಂಡು ಹಾಗೆ ಹೀಗೆ ಮಾಡಿಕೊಂಡು, ಸೊ ಅದೆಲ್ಲ ಅಂದರೆ ತುಂಬ ಫನ್ ಆಗ್ತಾ ಇರುತ್ತೆ.
ಹ್ಮ್
ಮೋಸ್ಟ್ಲಿ ಏನಂತಂದರೆ ಅವ್ರಿಗೆ ಆ ಸೀಕ್ರೆಟ್ ಟಾಸ್ಕಲ್ಲಿ ಅವ್ರಿಗೊಂದು ಪಾಯಿಂಟ್ಸನ್ನು ಕೊಟ್ಟಿರ್ಬೋದು ಅನಿಸುತ್ತೆ ನನಗೂ, ನನ್ನ ಪ್ರಕಾರ.
ಓಕೆ. ಹ್ಮ್
ಸೊ ಅದು ಎಲ್ಲ ಮೂಡ್ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಮನೆಯವ್ರಿಗಿಂತ ಇವರಿಬ್ಬರದೇ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಫನ್ ಆಗಿದೆ.
ಹ್ಮ್
ಸೊ ಇವ್ರ ಮನೆ ಒಳಗೆ ಬಂದ ಮೇಲೆ ಯಾವ ರೀತಿ ಫನ್ ಆಗಿರುತ್ತೆ ಅನ್ನೋದನ್ನು ನೋಡ್ಬೇಕೀಗ ಈ ಥರ.
ಓಕೆ ಓಕೆ ಸೊ ರಘುವೀರ, ಇವರಿಬ್ಬರ ಕ್ಯೂಟ್ ಕನ್ವರ್ಸೇಷನ್ ನಿಮಗೆ ಇಷ್ಟ ಆಯ್ತಾ ಅಥವಾ ಇರಿಟೇಟ್ ಆಯ್ತಾ? ಧ್ರುವಂತ್ ಮಾಡ್ತಾ ಇರೋದು ಸರಿ ಅಂತ ಅನ್ನಿಸ್ತಾ ಅಥವಾ ರಕ್ಷಿತಂದೇ ಸರಿ ಅಂತ ಹೇಳ್ತೀರಾ?
ಮೇಡಮ್, ನನಗೆ ಇದು ಫನ್ ಅಂತ ಎಲ್ಲೂ ಅನಿಸಿಲ್ಲ. ಅದು ಕೆಲವೊಬ್ಬರಿಗೆ ಅನಿಸ್ಬೋದು ಅಂದರೆ ಫನ್ ಅಂತ.
ಹ್ಮ್
ನನಗೆ ಅದು ಏನಾಯ್ತಂದರೆ, ನಾವು ಎಕ್ಸ್ಪೆಕ್ಟೇಷನ್ ಬೇರೆ ಇಟ್ಟಿದ್ವಿ. ಅಲ್ಲಿ ಏನಾಯ್ತಂದರೆ ನಮಗೆ ಅಲ್ಲಿ ಮನಸ್ತಾಪಗಳು ಜ ಬೇರೆನೇ ಇರುತ್ತೆ. ಬಿಗ್ ಬಾಸ್ ಮನೇಲಿ ಅಂದರೆ ಒಬ್ರಿಗೊಬ್ರು ಆಗಲ್ಲ. ಬಟ್ ಟಾಸ್ಕ್ ಅಂತ ವಿಚಾರ ಬಂದಾಗ ಒಮ್ಮತದ ಅಭಿಪ್ರಾಯ ಬರಬೇಕಿತ್ತು. ಯಾಕಂದರೆ ಈ ಟಾಸ್ಕಲ್ಲಿ ನೇರವಾಗಿ ಇಬ್ಬರು ಆಟ ಆಡ್ತಾ ಇರಲಿಲ್ಲ. ಇವರು ಇಬ್ಬರು ನೇರವಾಗಿ ಆಟ ಆಡ್ತಾ ಇಲ್ಲ ಅಂದರು ಇವ್ರೇನಂದ್ರೆ ಅಲ್ಲಿ ಇವರು ಒಂದು ಆಟನ ಸರಿಯಾಗಿ ಫೇರ್ ಆಗಿ ಆಡಬೇಕಿತ್ತು. ಅಲ್ಲಿ ರಕ್ಷಿತಾ ಅವರು ಫೇರ್ ಆಗಿ ಆಟ ಆಡೋಕೆ ಹೋಗ್ತಾ ಇರಲಿಲ್ಲ, ಅಲ್ಲೂ ಫೇವ್ರೇಟಿಸಮ್ ತೋರ್ಸೋಕೆ ಹೋದ್ರು. ಫೇವ್ರೇಟಿಸಮ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಧ್ರುವಂತ್ ಅವರು ನಾವು ಏನು ಇಷ್ಟು ದಿವಸ ಅನ್ಕೊಂಡು ಬಂದಿದ್ವಲ್ಲ, ಧ್ರುವಂತ್ ಆಟ ಸರಿ ಇಲ್ಲ, ಧ್ರುವಂತ್ ಅವರು ಅವ್ರ ಆಟನೇ ಸರಿ ಆಡ್ತಿಲ್ಲ, ಅವ್ರು ಸರಿಯಾಗಿ ಮಾತಾಡಲ್ಲ ಅಂತ ಬೇರೆ ಬೇರೆ ನೆಗೆಟಿವ್ ಒಪಿನಿಯನ್ಗಳೇ ಇದ್ವು. ನಾವು ನಾನು ಇಲ್ಲಿ ಬಂದು ಅದೇ ರೀತಿಗಳ ಮಾತುಗಳನ್ನ ಹೇಳ್ತಿದ್ದೆ. ಅವ್ರು ಎಲ್ಲಿ ತಪ್ಪು ಮಾಡ್ತಿದ್ರು ಅದನ್ನ ಬಂದು ಇಲ್ಲಿ ಮಾತಾಡ್ಕೊಂತಿದ್ವಿ. ಆದ್ರೆ ನಿನ್ನೆ ಅವ್ರ ಆಟದಲ್ಲಿ ನಮ್ಗೆಲ್ಲೋ ಒಂದ್ ಕಡೆ ಸರಿ ಅನಿಸ್ತಾ ಇತ್ತು. ಅಂದ್ರೆ ಅವ್ರು ಕೊಡೋ ಒಂದು ಏನಂದ್ರೆ ಫೇರ್ ಆಗಿ ಆಟ ಆಡಿಸ್ತೀನಿ. ಅವ್ರು ಅದೇ ರೀತಿನೂ ಅಲ್ಲಿ ಎಲ್ಲೂ ಚೀಟಿಂಗ್ ಮಾಡಿ ಆಟ ಆಡ್ಕೊಂಡು ಬಂದಿರೋದನ್ನು ನಾವು ನಾವು ನೋಡಿಲ್ಲ.
ಓಕೆ.
ಅವರು ಧ್ರುವಂತ್ ಅವರು ಏನಂದ್ರೆ ಹಿಂದ್ಗಡೆನ ಮಾತಾಡೋದು ಅವೆಲ್ಲ ಸಿಕ್ಕಾಪಟ್ಟೆ ಇದೆ. ರಕ್ಷಿತ್ ಅವರು ಏನಂದ್ಬಿಟ್ರೆ ಅವ್ರು ಕೆಲವೊಂದಿಷ್ಟು ಫೇವ್ರೇಟ್ ಕಂಟೆಸ್ಟೆಂಟ್ಗಳಿದ್ದಾರೆ, ಅವರನ್ನ ಫೇವ್ರೇಟಿಸಮ್ ಈಗ ಮಾಳು ಅವರನ್ನ ಗೆಲ್ಸೋ ವಿಚಾರ ಇತ್ತು ಅವರಿಗೆ.
ಹ್ಮ್
ಅಂದ್ರೆ ನಾಮಿನೇಷನ್ ಅನ್ನ ಬೇರೆ ಆಂಗಲ್ ತಗೊಂಡು ಹೋಗೋದು.
ಹ್ಮ್ ಸೊ ಯಾರಿಗೆ ಸರಿ ಅಂತ ಹೇಳ್ತೀರಾ?
ಈವನ್ ಟಾಸ್ಕ್ ನಾನು ಇಲ್ಲಿ ಹೇಳ್ಬೇಕಂದ್ರೆ ನಂಗೆ ಧ್ರುವಂತ್ ಅವ್ರ ಆಟ ಕರೆಕ್ಟ್ ಇತ್ತು ಅನ್ಸುತ್ತೆ ನಿನ್ನೆ ಒಂದಿದ್ದಲ್ಲಿ.
ಹ್ಮ್
ಮತ್ತೆ ರಕ್ಷಿತಾ ಅವರಿಗೆ ಹಿಂದಿನ ವಾರಗಳಲ್ಲಿ ಒಂದು ಸುದೀಪ್ ಸರಿಂದ ಒಂದು ಅಡ್ವೈಸ್ ಬಂದಿತ್ತು. ಸುದೀಪ್ ಸರ್ ಹತ್ರ ಏನು ಅಡ್ವೈಸ್ ಅಂದ್ರೆ ಅಲ್ಲಿ ಕೆಲವೊಂದಿಷ್ಟು ಸೀನಿಯರ್ ಕಂಟೆಸ್ಟೆಂಟ್ಗಳಿರ್ತಾರೆ ದೊಡ್ಡವರಿಗೆ, ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ.
ಹ್ಮ್ ಹ್ಮ್
ಅಲ್ಲಿ ಇವರು ಏನ ಅಂದ್ರೆ ಧ್ರುವಂತ್ ಅವರಿಗೆ ಧ್ರುವಂತ್ ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತಾನೆ ಹೇಳ್ತಾ ಇಲ್ಲ. ಇಲ್ಲಿ ಏನಾಗ್ಬಿಡುತ್ತಂದ್ರೆ ಅವರು ಒಂದ್ ಸ್ವಲ್ಪ ನೀವು ನೋಡಕ್ ಚೆನ್ನಾಗಿ ಅಂದ್ರೆ ಅವ್ರ ಲುಕ್ಸ್ ಮೇಲೆ ಮಾತಾಡೋದು ಅವೆಲ್ಲ ಬೇಡ ಆಗಿತ್ತು. ಯಾಕಂದ್ರೆ ಧ್ರುವಂತ್ ಅವರು ಅದೇ ರೀತಿ ಮಾಡ್ತಾ ಇದ್ದಾರೆ. ಇಬ್ರಲ್ಲೂ ಇಬ್ರು ವ್ಯಕ್ತಿತ್ವಗಳು ಅಲ್ಲಿ ಬರುತ್ತೆ. ಯಾಕಂದ್ರೆ ಧ್ರುವಂತ್ ಅವರಿಗೆ ಆಲ್ರೆಡಿ ಹೊರಗಡೆ ಜನರಿಗೆ ಅವ್ರಿಗೆ ಬೈತಾ ಇದ್ದಾರೆ ಅಥವಾ ಅವರಿಗೆ ನೆಗೆಟಿವ್ ಆಗಿ ಹೋಗ್ತಾ ಇದೆ. ಅಂದ್ರೆ ರಕ್ಷಿತ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇರೋದು. ಅದೇ ರಕ್ಷಿತನೂ ಅದೇ ಲೆವೆಲ್ ಅಲ್ಲಿ ಇಳಿದು ಬಿಟ್ರೆ ಅವ್ರ ಆಟಕ್ಕೂ ರಕ್ಷಿತ್ ಅವ್ರಿಗೆ ಹಿನ್ ಈ ಹಿಂದಿಂದ ಏನು ಇನ್ನೋಸೆಂಟ್ ಅಂತ ಎಲ್ಲರೂ ಇಷ್ಟಪಡ್ತಿದಾರಲ್ಲ, ಅದರಿಂದ ಅವ್ರಿಗೆ ಒಂದ್ ಸ್ವಲ್ಪ ಅವರಿಗೆ ಹಿನ್ನಡೆ ಆಗುತ್ತೆ.
ಓಕೆ. ಹ್ಮ್ ಓಕೆ. ಸೊ ಕೆಲವರಿಗೆ ಇಷ್ಟ ಆಗ್ತಾ ಇದೆ, ಕೆಲವರಿಗೆ ಅದು ಇಷ್ಟ ಆಗ್ತಾ ಇಲ್ಲ, ಅವರವರಾಗಿ ಒಂದು ಪರ್ಸ್ಪೆಕ್ಟಿವ್.
ಕೆಲವರಿಗೆ ಇಷ್ಟ ಆಗ್ತಾ ಇಲ್ಲ.
ಸೊ ಇನ್ನು ಅಶ್ವಿನಿ ಮತ್ತೆ ಚೈತ್ರ ಅಂತ ಬಂದಾಗ ಮೊನ್ನೆ ಆಗಿರುವಂಥ ಜಗಳ ನೋಡಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದರೂ ಕೂಡ ಅವರು ಏನು ಮಾತನಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಟಾಕ್ ಆಗುತ್ತೆ, ವಾರ್ ರೀತಿ ಮಾಡ್ಕೊಳ್ತಾರೆ. ಆದರೆ ನಿನ್ನೆ ಹೋಗಿ ಸೈಲೆಂಟಾಗಿ ಹತ್ಕೊಳ್ತಾ ಸಾರಿ ಎಲ್ಲ ಕೇಳ್ತಾರೆ. ಸೊ ಏನು ಅನ್ನಿಸ್ತು? ನಿಜವಾಗ್ಲೂ ಸಾರಿ ಕೇಳಿದ್ರ ಅಥವಾ ಫೇಕಾ, ಏನ್ ಹೇಳ್ತೀರಾ?
ಇಲ್ಲ, ಏನಂತಂದರೆ ನೋಡಿ, ಚೈತ್ರ ಅವರು ನಡುವ ನಡ್ಕೊತಿರೋದು ನನಗೂ ಯಾಕೋ ಇಷ್ಟ ಆಗಲಿಲ್ಲ.
ಹ್ಮ್
ಅವರ ಆ ರೀತಿ ಕಿರ್ಚಾಡೋದು, ಅರ್ಚಾಡೋದು, ಓದೋ ಓದ ಎಪಿಸೋಡಲ್ಲೂ ಹಾಗೇ ಇತ್ತು, ಸುಮ್ಮನೆ ಕಿರ್ಚಾಡೋದು.
ಹ್ಮ್ ಹ್ಮ್
ನೋಡಿ, ಅವ್ರು ಮಾಡಿರೋ ತಪ್ಪನ್ನು ಅಲ್ಲಿ ಅವ್ರು ವಾದಿಸ್ತಿದ್ದಾರೆ, ಒಂದು ತಪ್ಪೇ ಮಾಡ್ತಿಲ್ಲ ಅಂತ.
ಹ್ಮ್
ಯಾಕೆಂದರೆ ಎಲ್ಲಿ ತಿರುಗಿದ್ರು ಕ್ಯಾಮ್ರಾನೇ, ಹೆಂಗೆ ನೋಡಿದ್ರು ಕ್ಯಾಮ್ರಾ, ಜನ ನೋಡ್ತಿರ್ತಾರೆ, ಎಲ್ಲನೂ ಪಾಯಿಂಟ್ ಔಟ್ ಮಾಡ್ತಿರ್ತಾರೆ ಜನ.
ಹ್ಮ್
ಸೊ ಹಾಗಾಗಿ ಎಲ್ಲಿ ಸುಮ್ಮನೆ ಯಾರು ಓಟ್ ಹಾಕೋದಿಲ್ಲ.
ಹ್ಮ್
ಪ್ರತಿಯೊಂದು ಅವ್ರು ಮಾಡೋ ಮಿಸ್ಟೇಕು ಕೂಡ ನಾನು ಮಾಡಿಲ್ಲ ಮಿಸ್ಟೇಕು ಅಂತ ಹೇಳೋದು, ಏನಾರು ಹೇಳೋಕ್ಕೆ ಬಂದರೆ ಅವರು ಅವ್ರ ಪರವಾಗೇ ಅವರು ಜೋರಾಗಿ ಕಿರ್ಚಾಡಿ ಮಾತಾಡೋದು. ಮೊನ್ನೆ ನೋಡಿ, ಅಲ್ಲಿ ಲಾಕ್ ಮಾಡಬೇಕಿತ್ತು, ಅಶ್ವಿನಿ ಅವರು ಅವ್ರನ್ನ ಲಾಕ್ ಮಾಡೋದು ಇತ್ತು.
ಹ್ಮ್
ಅವ್ರು ಏನು ಮಾಡೋದು, ಲಾಕ್ ಮಾಡಬೇಕು, ಅವ್ರು ಸೆಕ್ಯೂರ್ ಮಾಡಬೇಕು, ಅವ್ರ ಟೀಮ್ನ ಅವ್ರು ಹೋಗ್ಬಾರ್ದು.
ಹ್ಮ್
ಅಲ್ಲಿ ಎಷ್ಟು ಸೆಕ್ಯೂರ್ ಮಾಡಬೇಕು ಅಷ್ಟು ಸೆಕ್ಯೂರ್ ಮಾಡಿದ್ರು.
ಹೌದು. ಹ್ಮ್
ಅವ್ರೇನು ಅವ್ರು ಕೆಳಗಡೆ ಬಿದ್ದರು, ಅವ್ರನ್ನ ಹೀಗೆ ಹಿಡ್ಕೊಂಡಿದ್ರು, ಕೈನ ಹೀಗೆ ಹಿಡ್ಕೊಂಡಿದ್ರು, ಅವರು ಕೂಡ ಪರ್ಚಿದ್ರು.
ಹ್ಮ್
ಆಗುತ್ತೆ, ಹಿಡ್ಕೊ ಹಿಡ್ಕೊಬೇಕಾದ್ರೆ ಪರ್ಚಾಡೋದು ಅವೆಲ್ಲ ಸಹಜವಾಗಿ ಆಗುತ್ತೆ.
ಹೌದು.
ಅದು ಅದನ್ನು ದೊಡ್ಡದಾಗಿ ಹೇಳುವಂಥದ್ದು ಏನಿರೋದಿಲ್ಲ ಅಲ್ಲಿ. ಬಟ್ ಏನಾಗುತ್ತೆ, ಇವರು ಅವ್ರ ಮೇಲೆ ಕೂತ್ಕೊತಾರೆ, ಅದು ಕೂತ್ಕೊಂಡು ಲಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಮಾತಾಡ್ಬೇಕಾದ್ರೆ ನನಗೆಲ್ಲೋ ಅವ್ರು ಮಾತಾಡ್ಬೇಕಾದ್ರೆ ಉಗುಳು ನನಗೆ ಎಂಜಿಲ್ ಬಿತ್ತು ಊರಿಂದ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇವರು ಅದನ್ನು ಜೋರಾಗಿ ಥೂ ಅಂತ ಉಗ್ದಿರೋದು, ಅದನ್ನು ಆ ರೀತಿ ಮಾಡೋದೆಲ್ಲ ತಪ್ಪು.
ಹ್ಮ್
ನೋಡಿ, ಆ ಥರ ಥೂ ಅಂತ ಅಂದಾಗ ಯಾರಿಗೆ ಥೂ ಅಂದಂಗೆ ಆಯ್ತದು ಅನ್ನೋದನ್ನು ಕ್ವಶನ್ ಆಗಿಬಿಡುತ್ತೆ ಅದು.
ಹ್ಮ್ ಹೌದು ಹ್ಮ್
ಇವಾಗ ಅವ್ರನ್ನ ಕಳಿಸ್ ಕಳಿಸಿದೆ ಸೀನಿಯಾರಿಟಿ ಅಂತ ಕಳಿಸಿದಾಗ ಅವ್ರನ್ನ ಆಟ ಯಾವ ರೀತಿ ಆಡಬೇಕು, ಡಿಫೆನ್ಸ್ ಹೆಂಗೆ ಮಾಡಬೇಕು ಅದೇ ಗೊತ್ತಾಗ್ತಾಯಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಇವು ಏನಂತಂದರೆ ನೋಡಿ, ಇಲ್ಲಿ ಡಿಫೆನ್ಸ್ ಮಾಡಬೇಕಾದ್ರೆ ಡೈರೆಕ್ಟಾಗಿ ಹೋಗ್ತಿದ್ದಾರೆ, ಹಂಗೆ ಹೋಗ್ಬಾರ್ದು.
ಓಕೆ
ಸ್ವಲ್ಪ ಆಟ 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 ಆಡಿಸ್ಬೇಕು, ರೈಟ್ ಲೆಫ್ಟ್ ಹಿಂಗೆ ಆಟ ಆಡಿಸಿ ನುಗ್ಬೇಕು ಹಿಂಗೆ.
ಹ್ಮ್
ಆ ಥರದ್ದು ಯಾರಿಗೂ ಒಂದು ಸ್ಪೋರ್ಟ್ಸಲ್ಲಿ ಅಂದರೆ ಆಟ ಆಡೋದು ಗೇಮಲ್ಲಿ ಅವ್ರಿಗೆ ಐಡಿಯಾನೇ ಇಲ್ಲ. ಸೊ ಜಸ್ಟ್ ಹೋಗ್ತಾರೆ, ಲಾಕ್ ಮಾಡ್ಕೊಂಬಿಡ್ತಾರೆ ಅವರು.
ಓಕೆ ಸೊ ಹ್ಮ್ ಹ್ಮ್
ಲಾಕ್ ಮಾಡೋಕ್ಕೆ ಬಿಡಬಾರ್ದು. ಸೊ ಆ ರೀತಿ ಒಂದು ಆಟ ಆಡಬೇಕು. ಮತ್ತು ಅವ್ರು ಅವ್ರೇನಾಗುತ್ತೆ, ಅಶ್ವಿನಿ ಅವ್ರಿಗೆ ಈ ಥರ ಅಂದಾಗ ಅಶ್ವಿನಿ ಅವರು ಕೆಲವೊಂದೆಲ್ಲ ಈ ನನಗೆ ಥೂ ಅಂತ ಅಂದಿದ್ದೆಲ್ಲ ನನಗೂ ಇಷ್ಟ ಆಗಲಿಲ್ಲ, ಈ ರೀತಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಇದೆ ಅಂತ ಅವ್ರು ಕ್ವಶನ್ ಮಾಡಿ ಹೊಟ್ಟೋಗ್ತಾರೆ.
ಹ್ಮ್
ನಾನು ಜಾಸ್ತಿ ಮಾತಾಡೋದಿಲ್ಲ, ಯಾರು ಮಾತಾಡಬೇಕು ಮಾತಾಡ್ತಾರೆ, ಯಾರು ಕ್ವಶನ್ ಮಾಡಬೇಕು ಅವ್ರು ಕ್ವಶನ್ ಮಾಡ್ತಾರೆ.
ಹ್ಮ್
ಸೊ ನಾನು ಇದರಲ್ಲಿ ಏನೂ ಮಾತಾಡೋದು ಬೇಡ ಅಂತ ಅಶ್ವಿನಿ ಅವರು ಅಲ್ಲಿ ಸೈಲೆಂಟಾಗಿ ಹೋಗ್ತಾರೆ.
ಓಕೆ ಹ್ಮ್
ಅದಾದ ನಂತರ ಊಟದ ವಿಚಾರ, ಬನ್ನಿ ಊಟ ಮಾಡಿ ಅಂತ ಕೂತ್ಕೊಂಡು ಊಟ ಮಾಡಿ ಬನ್ನಿ ಅಂತ ಕರೆದಾಗ ಯಾರು ಚೈತ್ರ ಅವ್ರನ್ನ, ಅವ್ರು ಬರೋದಿಲ್ಲ, ಎಲ್ಲ ಹತ್ಕೊಂಡು ಕೂತಿರ್ತಾರೆ. ಅದಾದ ನಂತರ ಹೋಗ್ತಾರೆ, ಸಾರಿ ಈ ಥರ ನಾನೇನೋ ತಪ್ಪು ಮಾತಾಡ್ಬಿಟ್ಟೆ, ಏನೋ ಈ ಥರ ನಿಮ್ಮ ಹತ್ರ ಈ ರೀತಿ ಬಿಹೇವ್ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾರೆ.
ಹ್ಮ್
ಎಲ್ಲರ ಮನಸ್ಸಿಗೆ ಹಾಂ
ಅವರೇನೋ ಅಲ್ಲಿ ಸಾರಿ ಕೇಳ್ತಾರೆ, ಬಟ್ ಹೊರಗಡೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲೇ ಪಕ್ಕದಲ್ಲಿ ಗಿಲ್ಲಿ ಕೊಟ್ಟಿರೋಂಥ ಕೌಂಟ್ರು ಕೂಡ ಚೆನ್ನಾಗಿತ್ತು, ಏನ್ ನಡೀತಿದೆ ಇಲ್ಲಿ ಅಂತ.
ಹೌದು ಹೌದು, ನಿಜ ನಿಜ ನಿಜ.
ಹ್ಮ್ ಹ್ಮ್
ಯಾಕೆಂದರೆ ಅವರು ನೋಡಿ, ಇವಾಗ ಒಬ್ಬರು ಸಾರಿ ಕೇಳಿದ್ರೆ ಅವ್ರ ಹತ್ರ ಹಾಗೆ ಗೇಮ್ ಗೇಮ್ ಥರ ಆಡಬೇಕು.
ಹ್ಮ್
ಅದನ್ನು ಪರ್ಸ್ನಲ್ಲಾಗಿ ಟಾಕ್ಸ್ಗಳು ಈ ಥರ ಕಿರ್ಚಾಡೋದು.
ಹ್ಮ್ ಹ್ಮ್
ಇವಾಗ ನೋಡಿ, ಅವ್ರು ಯಾವುದೇ ಟಾಸ್ಕ್ ಕೊಡಿ ನೀವು, ಅಲ್ಲಿ ಮೋಸ ಇದ್ದೇ ಇರುತ್ತೆ, ಸುಮ್ಮನೆ ಕಿರ್ಚಾಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು. ಅದಕ್ಕೆ ಗಿಲ್ಲಿ ಹೇಳ್ತಾರೆ ಒಂದ್ ರೀತಿ ಅನ್ನಪೂರ್ಣೇಶ್ವರಿ ಆಗ್ಬಿಟ್ಟಿದಾರಾ ಹೇಗೆ ಅಂತ ಹೇಳಿ.
ಏನಾದ್ರು ಕ್ವಶನ್ ಮಾಡೋಕ್ಕೋದ್ರೆ ಕಿರ್ಚಾಡೋದು ಜಾಸ್ತಿ. ಹೌದು
ಅದೇನಾಗ್ಬಿಟ್ಟಿದೆ ಅಂದ್ರೆ ಮೇಡಮ್, ಚೈತ್ರ ಅವ್ರದ್ದು ಅವರು ಹಿಂದಿನ ಸೀಸನಲ್ಲೂ ಬಂದಿದ್ರು, ಇದೇ ರೀತಿ ಆಟ ಆಡ್ಕೊಂಡು ಬಂದಿದ್ರು. ಅವಾಗ್ಲೂ ಯಾರಿಗೂ ಇಷ್ಟ ಆಗ್ತಿರ್ಲಿಲ್ಲ, ಜನಗಳಿಗೂ ಒಂದ್ ಸ್ವಲ್ಪ ಇದು ಬೇರೆ ತರನೇ ಚೇಂಜ್ ಆಗ್ಬೇಕಿತ್ತು.
ಹ್ಮ್ ಸೊ ಈ ಸಲ ಏನಾದ್ರೂ ಚೇಂಜ್ ಇರುತ್ತೆ ಅಂತ ಅನ್ಕೊಂಡಿದ್ರು, ಬಟ್ ಅದಾಗ್ತಾ ಇಲ್ಲ.
ಹಾ ಹೌದು, ಅವ್ರು ಬಂದ ತಕ್ಷಣ ಅವ್ರು ಒಂದ್ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ ನೋಡಿದ್ರೆ ಚೆನ್ನಾಗಿ ಇರುವ ಎಲ್ಲ ತಿದ್ಕೊಂಡಿದ್ದಾರೆ, ಈ ಸೀಸನಲ್ಲಿ ಚೆನ್ನಾಗಿ ಆಟ ಆಡ್ಬೋದು, ವೈಲ್ಡ್ ಕಾರ್ಡ್ ಎಂಟ್ರಿ ಅಂದಮೇಲೆ ಅವ್ರಿಗೆ ಒಂದು ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ, ಮತ್ತೊಂದು ಜೀವದಾನ ಥರ.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ಈ ಹಿಂದೆ ಅವರು ಕೆಲವೊಂದಿಷ್ಟು ಸಾಕಷ್ಟು ತಪ್ಪುಗಳನ್ನ ಮಾಡಿರ್ತಾರೆ, ಅದನ್ನ ಇಲ್ಲಿ ಸರಿಪಡಿಸ್ಕೊಳ್ಬೋದಿತ್ತು, ಸರಿಯಾಗಿ ಆಟ ಆಡ್ಬೋದಿತ್ತು.
ಹ್ಮ್
ಮತ್ತೆ ಅವ್ರಿಗೊಂದು ಏನಂದ್ರೆ ಸೀನಿಯರ್, ಈಗ ಸೀನಿಯರ್ ಯಾವ ರೀತಿ ಇರ್ತಾರೆ ಅಂದ್ರೆ ಹಾ, ಅಂದ್ರೆ ತವ್ರ ಅವ್ರುಗಳಿಂದ ಜಾಸ್ತಿ ತಪ್ಪಾಗಲ್ಲ ಅಂತ. ಇವ್ರು ಈ ರೀತಿ ಅವ್ರು ಅವ್ರು ಮಾಡ್ತಿರೋದು ಅಂದ್ರೆ ಜನ ಹೊರಗಡೆ ನೋಡ್ತಾ ಇರ್ತಾರೆ, ಅದು ಮತ್ತೆ ಚಿಕ್ಕ ಮಕ್ಕಳಿಂದನೂ ನೋಡ್ ನೋಡ್ತಾ ಇರ್ತಾರೆ. ಈ ಬಿಗ್ ಬಾಸ್ ಅಂದ್ರೆ ಎಲ್ಲ ವಯಸ್ಕರು ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವರಿಗೆ ಒಂದು ಬ್ಯಾಡ್ ಒಂದು ಮೆಸೇಜ್ ಹೋಗುತ್ತೆ. ಅಂದ್ರೆ ಈಗ ಇವ್ರು ಉಗಿಯೋದಾಗಿರ್ಲಿ, ಮತ್ತೆ ಸುಳ್ಳು ಮಾತಾಡೋದು, ನೇರವಾಗಿ ಸುಳ್ಳುಗಳನ್ನ ಹೇಳೋದು, ಇದು ಎಲ್ಲೋ ಒಂದ್ ಕಡೆ ಅವ್ರದ್ದು ರೀತಿ ಆಟ ಸರಿನೇ ಆಗಿರ್ಲಿಲ್ಲ ಚೈತ್ರ ಅವ್ರದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಚೈತ್ರ ಅವರು ಮತ್ತೊಂದು ಏನಾಗ್ಬಿಡ್ತಂದ್ರೆ, ಹೌದು ನೀವು ಈಗ ಟಾಸ್ಕ್ ಅಂತ ಬಂದಾಗ ಅಲ್ಲಿ ಜೋರಾಗಿ ಚೀರಾಡ್ತೀರಾ, ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ನಾನು ಮನೆ ಬಿಟ್ಟು ಹೋಗ್ತೀನಿ, ನನಗೆ ಇವಾಗಲೇ ಆನ್ಸರ್ ಬೇಕು, ಎಲ್ಲ ತಪ್ಪಂತ ಹೇಳಿ ಅಲ್ಲಿ ಟಾಸ್ಕಲ್ಲಿ ಮಾತಾಡ್ತೀರಾ. ಯಾರು ಇಲ್ದಿದ್ದಾಗ ಹೋಗಿ ಕ್ಷಮೆ ಕೇಳೋದು ತಪ್ಪಾಗುತ್ತೆ. ಅಲ್ಲಿ ಗಿಲ್ಲಿ ಅವರು ಫನ್ನಾಗಿ, ನಾವು ಗಿಲ್ಲಿ ಅವರನ್ನ ಸೀರಿಯಸ್ ಯಾರು ಅಲ್ಲಿ ಮನೆಯವ್ರು ತಗೊಳ್ತಾ ಇಲ್ಲ, ಗಿಲ್ಲಿ ಅವರು ಫನ್ನಾಗಿ ಹೇಳಿದ್ರು ಅಂತ ಅದ್ರಲ್ಲಿ ಎಷ್ಟು ಅರ್ಥ ಇದೆ ಅಂದ್ರೆ, ಇವರು ಈಗ ಮನೆಯವರು ಎದುರಿಗೆ ಏನಂತಾರೆ, ಇವ್ರು ನಾನ್ ಮಾಡಿರೋದೇ ಸರಿ ಅಂತ ಹೇಳ್ತಾರೆ, ಯಾರು ಇಲ್ದಿದ್ದಾಗ ಬಂದು ಕ್ಷಮೆ ಕೇಳೋದು, ಇವೆಲ್ಲ ರೀತಿ ಸರಿ ಇರಲ್ಲ.
ಹ್ಮ್ ಓಕೆ.
ನೀವು ತಪ್ಪ, ನಿಮ್ದು ತಪ್ಪಂತ ನಿಮ್ಗೆ ಅನ್ಸ್ತಾ? ಮನೆಯವರ ಎದುರಿಗೆ ನೀವು ಜಗಳ ಆಡ್ಕೊಂಡಿದ್ರ, ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಮಾತಾಡಿ ಮಾಡಿರ್ತಾರೆ, ಅದನ್ನ ನೀವು ಮನೆಯವ್ರ ಎದುರಿಗೆ ಬಂದು ಸಾರಿ ಕೇಳಿದಿದ್ರೆ ಹೌದು ಒಪ್ಕೊಳ್ಬೋದಿತ್ತು. ಹಾ, ಚೈತ್ರ ಅವರು ತಮ್ಮ ಮಾತನ್ನ, ತಮ್ಮ ಒಂದು ಏನ್ ತಪ್ಪಿತ್ತಲ್ಲ ಅದನ್ನ ಸರಿಪಡಿಸ್ಕೊಳ್ತಾರೆ, ಅವ್ರಿಗೊಂದು ಯಾರು ಕ್ಷಮೆ ಕೇಳಿದ್ಮೇಲೆ ಸಣ್ಣವರಾಗಲ್ಲ.
ಹ್ಮ್ ಓಕೆ.
ಆ ರೀತಿ ಮನೆಯವ್ರ ಎದುರಿಗೆ ಕೇಳಿದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ಚ ಚೈತ್ರ ಅವರು ಮತ್ತೆ ಬಂದು ಅವ್ರು ತಪ್ಪಿದೆ ಅಂತ ಅವ್ರಿಗೆ ಯಾಕೆ ಅನ್ಸುತ್ತೆ ಅಂದ್ರೆ, ಹೇಗಿದ್ರು ಅದು ತಪ್ಪು ಅಂತ ಸುದೀಪ್ ಸರ್ ಬಂದಾಗ
ಜೊತೆ ಕಾವ್ಯ ಬೇರೆ ಕೌಂಟರ್ ಕೊಡ್ತಾರೆ, ನಾವೆಲ್ಲ ಹೇಳ್ದಾಗ ನಿಮ್ಗೆ ಅರ್ಥ ಆಗ್ಲಿಲ್ವಾ ಅಂತ ಹೇಳ್ತಾರೆ.
ಹಾ ಹೌದು ಹೌದು, ಕಾವ್ಯ ಅವರು ಅದೊಂದು ಮಾತು ಹೇಳಿರ್ತಾರೆ, ಕರೆಕ್ಟ್ ಇತ್ತು. ಅವ್ರ ಗಿಲ್ಲಿ ಮತ್ತೆ ಕಾವ್ಯ ಅವ್ರು ಏನ್ ಹೇಳ್ತಾರಲ್ಲ ಅದು ಕರೆಕ್ಟ್ ಇತ್ತು. ಗಿಲ್ಲಿ ಅವರನ್ನ ಎಲ್ ಎಲ್ಲಾ ಸಮಯದಲ್ಲೂ ಆ ಫನ್ನಿಯಾಗಿ ತಗೊಳ್ಳೋದು ಅಥವಾ ಸೀರಿಯಸ್ ಆಗಿ ತಗೊಳ್ಳದೇ ಇರೋದು ತಪ್ಪಾಗುತ್ತೆ. ಯಾಕಂದ್ರೆ ಅವ್ರು ಕೆಲವೊಂದಿಷ್ಟು ಮಾತುಗಳನ್ನ ಸೀರಿಯಸ್ ಫನ್ ಆಗಿ ಹೇಳಿದ್ರು ಸೀರಿಯಸ್ ಆಗಿ ಹೇಳ್ತಾರೆ.
ಹ್ಮ್ ಓಕೆ ರಘುವೀರ್, ಈಗ ಇನ್ನೊಂದು ಕ್ವಶನ್ನು, ಎಲ್ಲರನ್ನೂ ಯಾಮಾರಿಸ್ತಿದ್ದೆ ಗಿಲ್ಲಿನ ನಿನ್ನೆ ಯಾಮಾರ್ಬಿಟ್ರಲ್ಲ ಅಂತ. ಅಂದ್ರೆ ಊಟ ಮಾಡೋಂಥ ವಿಷಯದಲ್ಲಿ ರಜತ್ ಪಕ್ಕದಲ್ಲೇ ಕೂತ್ಕೊಂಡಿರ್ತಾರೆ, ಬಟ್ ಅವ್ರಿಗೆ ಆ ಟೈಮಲ್ಲಿ ಯಾರು ಹೆಂಗ್ ತಗೊಂಡು ಅನ್ನೋದೇ ಗೊತ್ತಾಗೋದಿಲ್ಲ.
ಹೌದು,
ಏನ್ ಹೇಳ್ತಾರೆ?
ಹಾ ಹೌದು, ಅದೇ ರಜತ್ ಮತ್ತೆ ಗಿಲ್ಲಿ ಅವ್ರದ್ದೊಂದು ಫನ್ ಆಗಿ ಅವರಿಬ್ರು ಕಾಲು ಎಳ್ಕೊಳ್ಳೋದು, ಮತ್ತೆ ಅಲ್ಲಿ ಗಿಲ್ಲಿ ಅವರಿಗೆ ಎಲ್ಲರನ್ನೂ ಯಾಮರ್ಸೋರು, ಅದೇ ನೀವು ಹೇಳ್ದಂಗೆ ಅಲ್ಲಿ ಅವರು ಯಾಮರ್ತಾರೆ.
ಹ್ಮ್
ಮತ್ತೆ ಅವರು ರಘು ಅವ್ರ ಹತ್ರ ನೇರವಾಗಿ ಜಗಳ ಕೇಳ್ದಿರ್ತಾರೆ, ನೀವು ಒಂದ್ ಮೊಟ್ಟೆ ಕಡಿಮೆ ಕೊಟ್ರೆ ಅಂತ. ಅಲ್ಲೂ ಮತ್ತೆ ಏನಾಗ್ಬಿಡುತ್ತಂದ್ರೆ ರಘು ಅವರು ಸ್ವಲ್ಪ ಗಿಲ್ಲಿ ಮೇಲೆ ರಾಂಗ್ ಆಗಿದ್ದಾರೆ, ಅವ್ರಿಗೂ ಅದನ್ನ ಸೀರಿಯಸ್ ಆಗೋ ಹಾ ಹೌದು, ಹೋಗಿ ಹೋಗಿ ಇವ್ರ ಹತ್ರನೇ ಸಿಗಾಕೊಂಡಂತ ಅವರು ಈ ಹಿಂದಿನ ಒಂದು ಎಪಿಸೋಡ್ ಅಲ್ಲಿ ಅದೇ ಹೇಳಿರ್ತಾರೆ, ಸಾಲ ಕೊಡೋ ವಿಚಾರದಲ್ಲಿ, ಆ ನಾ ನಿನ್ನ ಏನಾದ್ರೂ ಸಾಲ ಬೇಕಂತ ಗಿಲ್ಲಿ ಒಂದು ಫನ್ ಆಗಿ ಕೇಳಿರ್ತಾರೆ.
ಹ್ಮ್ ಶಾಕ್ ಆಗ್ತಾರೆ ಅವ್ರು ಒಂದ್ಸಲ. ಹ್ಮ್ ಹ್ಮ್
ಆದ್ರೆ ರಘು ಅವರು ನಿನ್ನ ಹತ್ರ ಸಾಲ ತಗೊಂಡ್ರೆ ಊರಿಗೆಲ್ಲ ಹೇಳ್ಕೊಂಡ್ ಬರ್ತೇನೆ, ನಿನ್ ಸಾಲ ಬೇಡಪ್ಪ ಅಂತ. ಅಂದ್ರೆ ಫನ್ ಆಗಿಯೂ ರಘು ಅವರು ಗಿಲ್ಲಿ ಅವ್ರ ಸವಾಸಕ್ಕೆ ಹೋಗ್ತಾನೆ ಇಲ್ಲ, ಯಾಕಂದ್ರೆ ಅವ್ರು ಆ ರೀತಿ ಟಾರ್ಚರ್ ರೀತಿ ಅವ್ರು ಕೊಡ್ತಾರೆ ಅನ್ನೋ ಒಂದು ಫನ್ ಆಗಿರುತ್ತೆ.
ಓಕೆ.
ಅವರಿಬ್ರದ್ದು ಕಾಂಬಿನೇಷನ್ ಚೆನ್ನಾಗಿದೆ. ಇವಾಗ ರಜತ್ ಅವ್ರ ಜೊತೆನೂ ಒಂದು ಫನ್ ಆಗಿ ನೋಡ್ಕೊಂಡು ಹೋದ್ರೆ ಚೆನ್ನಾಗಿರೋ ಆಟನೇ ನೋಡ್ಬೋದು.
ಓಕೆ ಓಕೆ ರಾಮ್ ಸರ್, ಇನ್ನು ರಾಶಿಕಂದು ಉಸ್ತುವಾರಿ ಅಂತ ಬಂದಾಗ ರಾಶಿಕಾ ಅವ್ರು ಯಾವ ರೀತಿಯಾಗಿ ಕ್ಯಾಪ್ಟನ್ಸಿ ಓಟದಲ್ಲಿದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಜೊತೆಗೆ ನಿನ್ನೆ ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಅದು ಫೇರ್ ಅಂತ ಅನ್ನಿಸ್ತಾ, ಏನ್ ಹೇಳ್ತೀರಾ?
ಇಲ್ಲ, ಆ್ಯಕ್ಚುಲಿ ಸ್ಪಂದನ ಅವರು ಆಟ ಆಡೋ ವಿಚಾರದಲ್ಲಿ ಅವ್ರು ಸ್ವಲ್ಪ ಹಿಂದಿದ್ರು.
ಹೌದು.
ಏನು ಮಾಲು ಅವ್ರನ್ನೂ ಕೂಡ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಕರೆಕ್ಟ್, ಅವ್ರು ಮಾಲೂರು ಮಾಡಿದ್ದು ಒಳ್ಳೇದೇ ಅನಿಸ್ತು ನನಗೆಲ್ಲ, ಅನ್ ಅನ್ನಿಸ್ತು. ಯಾಕೆಂದರೆ ಕಳೆದ ಎರಡು ವಾರದಿಂದ ಅವರೆಲ್ಲೂ ಪರ್ಫಾರ್ಮೆನ್ಸ್ ಇಲ್ಲ, ಆ್ಯಕ್ಟಿವ್ ಆಗೋ ಇಲ್ಲ. ಸೊ ಇವಾಗ ಬಿಗ್ ಬಾಸ್ ಕೂಡ ತುಂಬ ಕೂಡ ಚಾನ್ಸ್ ಕೊಟ್ಟಿದೆ ಅವ್ರಿಗೆ, ಮಾಲು ಅವ್ರಿಗೆ. ಅವ್ರು ಅದನ್ನು ಯಾವ ರೀತಿ ಉಪಯೋಗ ಉಪಯೋಗಿಸ್ಕೊಳ್ಬೇಕಿತ್ತು ಅಂತಂದರೆ ಎಲ್ಲರ ಹತ್ರ ನಿಂಗಲ್ಲಾಗಿ ಎಲ್ಲರ ಹತ್ರ ಆ್ಯಕ್ಟಿವ್ ಆಗಿದ್ದು, ಆಮೇಲೆ ಗೇಮಲ್ಲಿ ಆ್ಯಕ್ಟಿವ್ ಆಗಿದ್ದು ಮಾಡಬೇಕು. ಇವಾಗ ಜೋಡಿ ಅಂತ ಗೇಮ್ ಕೊಟ್ಟಾಗ ಅದ್ರಲ್ಲಿ ಮಾತ್ರ ಆ್ಯಕ್ಟಿವ್ ಆಗಿರ್ತಾರೆ ಅವರು. ಇಂಡಿವಿಜುವಲ್ ಆಗಿ ಅಂತ ಇದ್ದಾಗ ಸೊ ಅಲ್ಲಿ ಆಕ್ಟಿವ್ ಆಗಿರೋದಿಲ್ಲ, ಎಲ್ಲೂ ಕಾಣಿಸ್ಕೊಳ್ಳೋದು ಇಲ್ಲ. ಸೊ ಮಾಲೂರು ಅಂತ ಹೇಳಿದಾಗ ಸ್ಪಂದನ ಕಾಣಿಸ್ಕೊಂತಿರ್ತಾರೆ ಅವಾಗವಾಗ ಕೆಲವೊಂದೆಲ್ಲ ಕೌಂಟರ್ಗಳು ಕೊಡೋದು.
ಥ್ರೋ ಮಾಡ್ಕೊಳ್ಳೋದಿಲ್ಲ.
ಇನ್ನೊಂದು, ನೀವು ಸ್ಪಂದನ ಅಂತ ಹೇಳಿದಾಗ ನೋಡಿ, ಸ್ಪಂದನ ಅವ್ರಿಗೆ ಡೌಟ್ ಇದೆ, ಇವರು ಇಬ್ಬರು ಮನೆಯಿಂದ ಹೊರಗೋಗಿಲ್ಲ, ಎಲ್ಲೋ ಇರ್ತಾರೆ, ಎಲ್ಲೋ ಸೀಕ್ರೆಟ್ ಆಗಿದೆ ಅಂತ. ಸೊ ಲಾಸ್ಟ್ ಟೈಮು ಕೂಡ ಗಿಲ್ಲಿ ಅವ್ರಿಗೊಂದು ಇದು ಕೊಟ್ಟಿರ್ತಾರೆ, ಸೀಕ್ರೆಟ್ ಆಗಿ ಟಾಸ್ಕ್ ಟಾಸ್ಕ್ನ ಕೊಟ್ಟಿರ್ತಾರೆ. ಸೊ ಆಗಲೂ ಫಂಡ್ ಸ್ಪಂದನ ಅವರೇ ಫೈಂಡ್ ಔಟ್ ಮಾಡೋದು, ಇಲ್ಲ ನಿಮ್ಗೇನೋ ಟಾಸ್ಕ್ ಕೊಟ್ಟಿದ್ದಾರೆ. ತುಂಬ ಶಾರ್ಪ್ ಮೈಂಡೆಡ್ ಇದೆ ಅವ್ರು, ತುಂಬ ಶಾರ್ಪ್ ಆಗಿದ್ದಾರೆ, ಮೈಂಡೆಲ್ಲ ತುಂಬ ಶಾರ್ಪ್ ಆಗಿದೆ.
ಹೌದು.
ಬಟ್ ಅವರು ಮಾತು ಎಲ್ಲ ಒಂದು ಕಡೆ ಕೌಂಟ್ರ್ ಕೊಟ್ಬಿಟ್ಟು ಹೊರಟೋಗ್ತಾರೆ. ಬಟ್ ಅದನ್ನು ಜಾಸ್ತಿ ಆ್ಯಕ್ಟಿವ್ ಆಗಿದ್ದಿದ್ರೆ ಜಾಸ್ತಿ ಇವಾಗ ಏನಾಗುತ್ತೆ, ರಾಶಿಕಾ ಅವ್ರಿಗೂ ಸ್ಪಂದನ ಅವ್ರಿಗೂ ಅಷ್ಟಕ್ಕಷ್ಟೇ. ಸೊ ಅಲ್ಲೇನಾಗುತ್ತೆ, ಇವಾಗ ನನಗೆ ನೀವು ಇಷ್ಟ ಆಗ್ತಿಲ್ವಾ, ಅಲ್ಲಿ ಅಷ್ಟೇ ನಾಮಿನೇಟ್. ಹಂಗೆ ಮಾಡೋಕೆ ಹೋಗ್ಬೇಡಿ. ಎಲ್ಲ ಓವರ್ ಆಲ್ ಗೇಮ್ ನೋಡಿ, ಓವರ್ ಆಲ್ ಬಿಗ್ ಬಾಸಲ್ಲಿ ಹೆಂಗೆ ನೀವು ಆಕ್ಟಿವ್ ಆಗಿದ್ದಾರೆ. ನನ್ನ ಹತ್ರ ಬೇಡ, ನಾನು ಬಿಡಿ, ನಾನು ನಿಮ್ಮ ಹತ್ರ ಕೆಟ್ಟವನಾಗಿ ಇರ್ತೀನಿ, ನೀವು ನಮ್ಮ ಹತ್ರ ಹಾಗೆ ಇರ್ತೀರ. ಸೊ ನೀವೊಂದು ಲೀಡರ್ ಅಂತ ಬಂದಾಗ ಓವರ್ ಎಂಟೈರ್ ಎಂಟೈರ್ ಟೀಮ್ ನೋಡಬೇಕು, ಎಂಟೈರ್ ನೀವು ನೋಡ್ಕೊಂಡು ನೀವು ಹೇಳಬೇಕು ಅದನ್ನು. ಸೊ ಅದನ್ನು ಅವರು ಸ್ವಲ್ಪ ಯೋಚನೆ ಮಾಡಿ ಹೇಳಬೇಕಿತ್ತು. ಅದು ಬಿಟ್ಟರೆ ಬೇರೆಯವರು ಇವಾಗ ಇರೋದೇ ಇಬ್ಬರು ಅಲ್ಲಿ. ಇವಾಗ ಧ್ರುವಂತೂ ಹೊಟ್ಟೋದ್ರು, ರಾಶಿಕಾ ರಕ್ಷಿಕಾ ರಕ್ಷಿತಾನೂ ಹೊಟ್ಟೋದ್ರು. ಈಗ ಇರೋದೇ ಇವರು ಮಾಲು ಮತ್ತು ಇವರು ಇದ್ದಾರೆ. ಇನ್ನು ರಜತ್ ಅವರು ಜೋರಾಗಿ ಆಡ್ತಿದ್ದಾರೆ, ಚೈತ್ರ ಅವರು ಜೋರಾಗಿ ಆಡ್ತಿದ್ದಾರೆ. ಆಮೇಲೆ ಧನುಷ್ ಅವರು ಅಷ್ಟೇ, ಧನುಷ್ ಅವರು ಸ್ವಲ್ಪ ಕಾಣಿಸ್ಕೊಂಡು ಕಡಿಮೆ ಆಗಿದೆ. ಅದು ಬಿಟ್ಟರೆ ರಘು ಅವರು ಇದ್ದಾರೆ. ಈಗ ಇವಾಗ ಧನುಷ್ ಅವ್ರಿಗೂ ಹೇಳ್ಬೋದಾಗಿತ್ತು ಒಂದು ಚಾನ್ಸು. ಇವಾಗ ನಿಮಗೂ ಲಾಸ್ಟ್ ಟೈಮ್ ಇದೇ ರೀತಿ ರಾಶಿಕಾ ಅವ್ರು ಕೊಟ್ಟರು ಅನ್ಸುತ್ತೆ, ಈಗ ನಾಮಿನೇಟ್ ಮಾಡಿದ್ದಾರೆ. ಸೊ ಅವಾಗ ಈ ರೀತಿ ಮಾಡೋದು ಬೇಡ, ನೆಕ್ಸ್ಟ್ ಧನುಷ್ಗೂ ಮಾಡೋದು ಬೇಡ, ಈ ಸತಿ ಸ್ಪಂದನಾಗೆ ಮಾಡೋಣ ಅನ್ನೋ ರೀತಿ ಕೊಟ್ಟಿದ್ದಾರೆ. ಇವನ್ ಉಸ್ತುವಾರಿ ಓಕೆ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗೆ ನೀವು ಇವ್ರಿಗೆ ಕಂಪೇರ್ ಮಾಡಿದ್ರೆ, ಯಾರು ಚೈತ್ರ ಅವ್ರಿಗೆ ಕಂಪೇರ್ ಮಾಡಿದ್ರೆ ನೀವು ಉಸ್ತುವಾರಿ ಈಕೆ ಬೆಟರ್ ಆಗಿ ಇದ್ದಾರೆ.
ರಾಶಿ.
ಅವರು ಆ್ಯಕ್ಷನ್ ತೊಗೊಂಡಾಗಿರ್ಬೋದು ಸಡನ್ ಆಗಿ ಈ ಥರ ನೋಡಿ, ಮೊನ್ನೆ ಯಾವುದೋ ಆ ಬೌಂಡ್ರಿಲಿ ಏನೋ ಪ್ಲೇಟ್ಸ್ನ ಇಡುವಂಥದ್ದು ಟಾಸ್ಕ್ ಕೊಟ್ಟಿರ್ತಾರೆ ಫಸ್ಟು.
ಹ್ಮ್ ಹೌದು. ಹ್ಮ್
ಸೊ ಇವರೇನೋ ಶರ್ಟ್ ಹಿಡಿ ಅನ್ನೋ ಜ ಬಟ್ಟೆನ ಹಿಡಿಬಾರ್ದು ಆ ಥರದ್ದೆಲ್ಲ ಇರುತ್ತೆ. ಸೊ ಹೇಳ್ತಿರ್ತಾರೆ ಅವರು, ನೀವು ಈ ಥರ ಹಿಡಿದ್ರೆ ನಾನು ಅಲ್ಲಿ ಹೋಗಿ ಒಂದು ಪ್ಲೇಟ್ನ ರಿಮೂವ್ ಮಾಡ್ತೀನಿ ಅನ್ನೋ ರೀತಿನ ಅವ್ರು ಮತ್ತೆ ಪದೇ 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 ಹೇಳ್ತಿರ್ತಾರೆ.
ಹೌದು
ಆದರೂ ಕೂಡ ಇವ್ರು ಸುಮ್ಮನೆ ಇರ್ತಾರೆ. ಆದರೂ ಅಲ್ಲಿ ನನ್ಗೆ ಗೊತ್ತಿರೋ ಒಂದು ಎರಡು ನಿಮಿಷ ಅಲ್ಲೇ ಇರ್ತಾರೆ ಅವರು. ಅದಾದ ನಂತರ ಹೋಗಿ ಒಂದು ಪ್ಲೇಟ್ನ ರಿಮೂವ್ ಮಾಡಿರ್ತಾರೆ. ಎಸ್ ಕರೆಕ್ಟ್, ಅವರು ಉಸ್ತುವಾರಿ ಅವ್ರಿಗೆ ತೊಗೊಂಡಿರೋದು ಅವ್ರು ಯಾರು ಬಿಗ್ ಬಾಸ್ನ ಕೇಳಿ ತೊಗೊಂಡಿಲ್ಲ.
ಹೌದು ಹೌದು. ಓಕೆ
ಆ್ಯಸ್ ಎ ಉಸ್ತುವಾರಿಯಾಗಿ ನಾನೇನು ಅಂಪೇರ್ ಆಗಿ ಏನು ವರ್ಕ್ ಮಾಡ್ತಾ ಇದ್ದೀನಿ, ಸೊ ನಾನು ಕರೆಕ್ಟಾಗಿ ತೊಗೊಂಡಿದ್ದೀನಿ ಅನ್ನೋದನ್ನು ಈಗ ತೊಗೊಂಡಿದ್ದಾರೆ. ಸೊ ಅಲ್ಲಿ ಆ ಗೇಮಲ್ಲಿ ಆ ರೀತಿ ಉಸ್ತುವಾರಿ ತೆಗಿಬಹುದಾ ತೆಗಿಬಾರ್ದಾ ಅನ್ನೋದನ್ನ ಲಾಸ್ಟಲ್ಲಿ ಗೊತ್ತಾಗುತ್ತೆ ನಮಗೆ. ಈಗ ಗೇಮ್ ಕೊಟ್ಟಿದ್ದಾರೆ, ಇವಾಗ ಲಾಸ್ಟಲ್ಲಿ ಕಿಚ್ಚನ ಪಂಚಾಯತಿ ಅಂತ ಬಂದಾಗ ಸಾಹೇಬ್ರು ಹೇಳ್ತಾರೆ, ಆ ಗೇಮಲ್ಲಿ ತೆಗಿಬೋದಾಗಿತ್ತ ತೆಗಿಬಾರ್ದಾಗಿತ್ತ, ಅಥವಾ ನೀವು ತೊಗೊಂಡಿರೋದು ಅದೇನು ತೊಗೊಂಡ್ರಿ ನೀವು ಪ್ಲೇಟ್ನ ಅದನ್ನ ಕರೆಕ್ಟ್ ಇದೆಯಾ ತಪ್ಪಿದೆಯಾ ಅನ್ನೋದು ನಮಗೆ ಸಾಹೇಬರು ಹೇಳ್ತಾರೆ.
ಓಕೆ. ಹ್ಮ್ ಸೊ ಓವರಾಲ್ ರಾಶಿಕಾ ಅಂತ ಕ್ಯಾಪ್ಟನ್ಸಿ ಬಂದಾಗ ಗುಡ್, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಗುಡ್, ಚೆನ್ನಾಗಿ ಮಾಡ್ತಿದ್ದಾರೆ, ಉಸ್ತುವಾರಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ, ಇನ್ನು ಬಲೂನ್ ಬ್ಲಾಸ್ಟರ್ ಟಾಸ್ಕ್ ಅಂತ ಬಂದಾಗ ಕಾವ್ಯ ಅಂಡ್ ಟೀಮ್ ವಿನ್ ಆಗ್ತಾರೆ. ಸೊ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ರು, ಏನು ಅನ್ನಿಸ್ತು?
ನನಗೆ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ರು ಅಂದ್ರೆ ಧ್ರುವಂತ್ ಮತ್ತೆ ರಕ್ಷಿತಾ ಅಂತೀನಿ. ಯಾಕಂದ್ರೆ ಟೀಮ್ ಅವ್ರು ಸೆಲೆಕ್ಟ್ ಮಾಡಿರ್ತಾರೆ. ಅವ್ರು ಸೆಲೆಕ್ಟ್ ಮಾಡಿರೋದ್ರಕ್ಕಿಂತ ಅವ್ರು ಮಾಡಿರೋದಕ್ಕೆ ಆ, ಚೆನ್ನಾಗಿ ಆಟ ಆಡ್ತಂತೀನಿ. ಇವ್ರು ಆಟ ಆಡಿದ್ದಾರೆ, ಇವರಿಗೆ ಅದು ಹಂಡ್ರೆಡ್ ಪರ್ಸೆಂಟ್ ಹೋಗ್ಬೇಕು. ಆದ್ರೆ ಅಲ್ಲಿ ಆ, ಆಯ್ಕೆ ಮಾಡೋ ವಿಚಾರದಲ್ಲಿ ಚೆನ್ನಾಗಿ ಅವ್ರು ಒಂದು ಆಯ್ಕೆ ಮಾಡ್ತಾರೆ. ಅವ್ರಿಗೊಂದು ಅವಕಾಶ ಕೊಟ್ಟಿರ್ತಾರೆ ಯಾರನ್ನ ಆಯ್ಕೆ ಮಾಡೋದು. ಅದು ಸಣ್ಣ ಒಂದು ಈ ಬಿಗ್ ಬಾಸ್ ಮನೇಲಿ ಇದ್ರೆ ಅದು ಸಣ್ಣ ಮಾತಾಗಿರಲ್ಲ, ದೊಡ್ಡ ಮಾತಾಗಿರುತ್ತೆ. ಯಾಕಂದ್ರೆ ಅಲ್ಲಿ ಒಮ್ಮತದ ಅಭಿಪ್ರಾಯ ಬರಲ್ಲ, ಸ್ಟ್ರಾಂಗು ಮತ್ತು ವೀಕ್ ಅಂತ ಎರಡೂ ಕನ್ಸಿಡರ್ ಮಾಡಿದಾಗ ಇಬ್ಬರಿಗೂ ಫೇರ್ ಆಗಿ ಕೊಡ್ತಾರೆ. ಯಾಕಂದ್ರೆ ರಕ್ಷಿತ್ ಅವರು ಮೊದಲೇ ಏನು ಹೇಳ್ತಾರೆ ಅಂದ್ರೆ ಒಬ್ರಿಗೆ ಅನ್ಫೇರ್ ರೀತಿಯಲ್ಲಿ ಮಾಡೋಕೆ ಹೊರಡ್ತಾರೆ.
ಹೌದು ಹೌದು.
ಯಾಕಂದ್ರೆ ಮಾಳುವವರನ್ನ ಗೆಲ್ಸ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಅವಾಗ ಒಂದು ಸರಿಯಾದ ಒಂದು ನಿರ್ಧಾರ ತಗೊಳ್ತಾರೆ. ಆ, ಕಾವ್ಯ ಅವರನ್ನ ಈಗ ಧ್ರುವಂತ್ ಅವ್ರಿಗೆ ನಾವು ನೋಡಿದ ಮಟ್ಟಿಗೆ ಅವರು ಒಂದ್ ಸ್ವಲ್ಪ ಕಾವ್ಯ ಅವರಿಗೆ ಮತ್ತೆ ಗಿಲ್ಲಿ ಅವರಿಗೆ ಅಗೇನೆಸ್ಟ್ ಆಗಿರ್ತಾರೆ. ಕಾವ್ಯ ಅವರಿಗೆ ಸೋಲ್ಸೋ ಹಂಗೆ ಮಾಡಿದ್ದಿದ್ರೆ ಅವರು ಒಂದು ಯಾರಿಗೋ ಒಂದು ಡಮ್ಮಿ ಕ್ಯಾಂಡಿಡೇಟ್ ಅನ್ನ ಹಾಕಿ ಸೋಲ್ಸ್ಬೋದಿತ್ತು.
ಹ್ಮ್
ಆದ್ರೆ ನನಗೆ ಧ್ರುವಂತ್ ಅವರು ಅಲ್ಲಿ ನನಗೆ ತುಂಬಾ ಒಂದು ಅವ್ರ ಮೇಲೆ ಒಂದು ಸ್ವಲ್ಪ ಒಳ್ಳೆ ಅಭಿಪ್ರಾಯ ಮೂಡ್ತು.
ಹ್ಮ್
ಯಾಕಂದ್ರೆ ಈ ಹಿಂದಿನ ವಾರಗಳಲ್ಲೂ ನಾವು ಧ್ರುವಂತ್ ಅವ್ರ ಆಟ ಸರಿ ಇಲ್ಲ ಅಂತ ಹೇಳಿದಾಗ ಅವರು ಅನ್ಫೇರ್.
ಓಕೆ. ಹ್ಮ್ ಹ್ಮ್
ನಾವು ಈ ಹಿಂದಿನ ಟಾಸ್ಕಲ್ಲೂ ಒಂದು ಟಾಸ್ಕಲ್ಲೂ ಅವರು ಫೇರ್ ಆಗಿ ಆಟ ಆಡ್ತಿದ್ದಾರೆ, ಅವರು ಜೆಂಟಲ್ಮೆನ್ ಗೇಮ್ ಆಡ್ತಿದ್ದಾರೆ. ಅವರು ಏನು ಆಟದಲ್ಲಿ ವಿಚಾರ ವಿಚಾರಕ್ಕೆ ಬಂದಾಗ ಯಾರಿಗೂ ಅನ್ಫೇರ್ ಆಗದೆ ಇರೋ ರೀತಿಲಿ ಆ, ಆ ಒಂದು ರೀತಿಲಿ ಅವರೊಂದು ನಿರ್ಧಾರ ತಗೊಳ್ತಾರೆ.
ಹ್ಮ್ ಹ್ಮ್
ಆ ಒಂದು ನಿರ್ಧಾರದಲ್ಲಿ ನನಗೆ ಅವ್ರು ಸರಿ ಇತ್ತು. ಆಮೇಲೆ ಟಾಸ್ಕ್ ಅಂತ ವಿಚಾರದಲ್ಲೂ ಆ, ಗಿಲ್ಲಿ ಕೂಡ, ಗಿಲ್ಲಿಗೂ ಟಾಸ್ಕ್ ಅಂತ ವಿಷಯ ಬಂದಾಗ ಗಿಲ್ಲಿ ಅವರು ಸರಿಯಾಗಿ ಆಟ ಆಡಲ್ಲ, ಟಾಸ್ಕ್ ಆಡಲ್ಲ, ಬರೀ ಮಾತಾಡ್ತಾರೆ ಅನ್ನೋ ವಿಚಾರದಲ್ಲಿ ಅವರು ಒಂದು ಪ್ರೂವ್ ಮಾಡ್ಕೊಂಡ್ರು.
ಹ್ಮ್
ರಘು ಅವರು, ಕಾವ್ಯ ಅವರು ಮತ್ತೆ ಗಿಲ್ಲಿ ಅವರು ಚೆನ್ನಾಗಿ, ಧನುಷ್ ಅವರು, ಈ ನಾಲ್ಕು ಜನನು ಆಟ ಚೆನ್ನಾಗಿ ಆಟ ಆಡಿ
ಹ್ಮ್
ಬಟ್ ನೀವು
ಸೊ
ಒಂದು ಒಳ್ಳೆ ಆಟನೇ
ಇನ್ನೊಂದು
ಅಂಕಿತ್ ಚೆನ್ನಾಗಿ ಆಡಿದ್ರು.
ಕೊಟ್ಟರು.
ಗಮನಿಸ್ಬೋದು ನೋಡಿ, ರಘು ಅಂತ ಟೀಮ್ ಬಂದಾಗ ರಘು ಅವ್ರ ಅವ್ರ ಗೈಡೆನ್ಸ್ ಮೇಲೆ ಆ ಬೆಲೂನ್ ಬ್ಲಾಸ್ಟ್ ಆಗಿದೆ.
ಹ್ಮ್
ಹೌದು.
ಸೊ ನೋಡಿ, ಅವರು ರಿಯಲ್ ಸ್ಪೋರ್ಟ್ಸ್ ಮ್ಯಾನ್ ಅವರು.
ಹ್ಮ್ ಹ್ಮ್
ಯಾಕೆಂದರೆ ಅವರು ಅವ್ರು ವರ್ಕ್ ಮಾಡ್ತಾ ಇರೋದೇ ಜಿಮ್ ಆಗಿರೋದ್ರಿಂದ, ಅವ್ರ ಕೋಚ್ ಆಗಿರೋದ್ರಿಂದ ಅವ್ರ ಗೈಡೆನ್ಸ್ ಮೇಲೆ ಅದನ್ನು ಎತ್ತಬೇಕು, ಇಲ್ಲಿ ಈ ಕಡೆ ಆ್ಯಂಗಲ್ ರೈಟು ಲೆಫ್ಟು ಅಂತ ಹೇಳಿ ಅದನ್ನು ಅಲ್ಲಿ ಮತ್ತೆ ಡೌನ್ ಮಾಡಬೇಕು, ಮತ್ತೆ ಕರೆಕ್ಟಾಗಿ ಬೆಲೂನ್ ಬ್ಲಾಸ್ಟ್ ಆಗುತ್ತೆ ಅನ್ನೋದು ನಾವು ಗೈಡ್ಲೈನ್ಸ್ ಇದೆ ನೋಡಿ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಗೈಡ್ಲೈನ್ಸ್ ಕರೆಕ್ಟಾಗಿ ಕೊಟ್ಟಿರೋದ್ರಿಂದನೇ ಅವರು ಗೆದ್ದಿದ್ದು. ಇಲ್ಲ ಖಂಡಿತ, ಯಾಕೆಂದರೆ ಇವ್ರಿಗೆ ಚೈತ್ರ ಅವ್ರಿಗೆ ಅಷ್ಟು ವೆಯ್ಟ್ ಎತ್ತಕ್ಕಾಗೋದಿಲ್ಲ, ಯಾರೇ ಆದರೂ ಕೂಡ ಆಯಿತು ಎತ್ತಕ್ಕಾಗೋದಿಲ್ಲ.
ಹೌದು ಹೌದು. ಸೊ ಗೈಡೆನ್ಸ್ ಅಲ್ಲಿ ಇಂಪಾರ್ಟೆಂಟ್.
ಯಾರೇ ಯಾರೇ ಆದರೂ ಕೂಡ ಕೆಲವರು ವೀಕ್ ಇರ್ತಾರೆ, ಕೆಲವರು ಸ್ಟ್ರಾಂಗ್ ಇರೋದಿಲ್ಲ, ಲಿಫ್ಟ್ ಮಾಡೋದಾಗಿರ್ಬೋದು, ಕೆಲವರು ಸ್ಟ್ರಾಂಗ್ ಇರೋದಿಲ್ಲ.
ಹ್ಮ್ ಹ್ಮ್
ಬಟ್ ಇವ್ರ ಗೈಡ್ಲೈನ್ಸ್ ಇದೆಯಲ್ವಾ, ಇವ್ರು ರಘು ಅವ್ರ ಗೈಡ್ಲೈನ್ಸ್ ಪಕ್ಕಾ ಕೊಟ್ಟಿದ್ದಾರೆ. ಅವ್ರನ್ನ ಮೋಸ್ಟ್ಲಿ ಸಾಹೇಬರು ಕಿಚ್ಚ ಸಾಹೇಬ್ರು ಹೊಗಳಿದ್ರು ಹೊಗಳಿದ್ದಾರೆ, ಯಾಕೆಂದರೆ ಅವ್ರ ಅವ್ರ ಮುಖಾಂತರನೇ ಆ ಟಾಸ್ಕ್ ಬೆಲೂನ್ ಬ್ಲಾಸ್ಟ್ ಆಗಿದ್ದು, ಅವರಿಂದನೇ ಗೆದ್ದಿದ್ದು ಅದು.
ಹ್ಮ್ ಹೌದು. ಓಕೆ ಓಕೆ, ಇನ್ನು ಫೈನಲ್ ಆಗಿ ನಿಲ್ಲೆ ನಿಲ್ಲೆ ಕಾವೇರಿ ಟಾಸ್ಕ್, ಅದರಲ್ಲಿ ಟಾಸ್ಕ್ ಅಂತ ಹೇಳಿ ಆಟ ಶುರುವಾಗುತ್ತೆ, ಬಟ್ ಅದ್ರ ಮೇಲೆ ಲಾಸ್ಟಿಗೆ ಫುಲ್ ಫೈಟಿಂಗ್ ಆಗುತ್ತೆ, ಫುಲ್ ಕ್ಲಾಶಸ್ ಆಗುತ್ತೆ ರಜತ್ ಮತ್ತೆ ಚೈತ್ರ ಅಂತ ಬಂದಾಗ.
ಖಂಡಿತ
ಸೊ ಫೈನಲ್ ಆಗಿ ಏನು ಹೇಳ್ತೀರಿ?
ಇಲ್ಲ, ಚೈತು ಅವ್ರು ಏನಂದ್ರೆ ಮೋಸ ಮಾಡಿದ್ರು ನೋಡಿ.
ಹ್ಮ್
ಆ್ಯಕ್ಚುಲಿ ಅದನ್ನ ರಿಮೂವ್ ಮಾಡಬೇಕಾದ್ರೆ ಟೈಮ್ ತೊಗೊಂಡ್ರು ಅವ್ರು.
ಹ್ಮ್
ಒನ್ ಟೂ ತ್ರೀ ಅಂತ ಹೇಳ್ತಾರೆ, ಆವಾಗಲೇ ನಾನು ರಿಮೂವ್ ಮಾಡಬೇಕು. ಉಸ್ತುವಾರಿ ಹೇಳ್ತಾರೆ, ನಾವು ಇಬ್ಬರು ರಿಮೂವ್ ಮಾಡಬೇಕಾದ್ರೆ ನಾನು ಕೌಂಟ್ ಮಾಡ್ತೀನಿ, ಕೌಂಟ್ ನಂತರ ನೀವು ರಿಮೂವ್ ಮಾಡಿ ಅಂತ.
ಇವರು ರಜತ್ ಅವ್ರ ಟೀಮ್ ಏನಿದೆ ರಿಮೂವ್ ಮಾಡಿ ಕರೆಕ್ಟಾಗಿ ಅಕೌಂಟ್ ಹಾಗಾದ್ಮೇಲೆ ರಿಮೂವ್ ಮಾಡ್ತಾರೆ. ಇವರು ರಿಮೂವ್ ಮಾಡೋದಿಲ್ಲ, ಸುಮ್ಮನೆ ಏನೋ ನಾಟಕ ಥರ ಆಡ್ಕೊಂಡು ಅಲ್ಲಿ ಅಥವಾ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ವೆಯ್ಟ್ ಮಾಡ್ತಾರೆ. ಸೊ ಅದನ್ನ ರಿಮೂವ್ ಮಾಡ್ತಾರೆ.
ಹ್ಮ್ ಓಕೆ ಹ್ಮ್ ಓಕೆ, thank you ರಘುವೀರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಸೊ ಅಲ್ಲೂ ಅವರು ಮೋಸ ಮಾಡ್ತಾರೆ ಆ ವಿಚಾರದಲ್ಲಿ.
Thank you Ram sir ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ಎಸ್, ನೋಡಿದ್ರಲ್ವಾ, ಇದಾಗಿತ್ತು ನಿನ್ನೆ ಬಿಗ್ ಬಾಸ್ನಲ್ಲಿ ನಡೆದಿರುವಂತಹ ಹೈಲೈಟ್ಸ್. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.